ಶ್ರೀಕಾಂತ್ ಬೀಗ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ ರೀ ಬೀಗ್ರ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ಬನ್ನಿ ಕುತ್ಕೋ ಬನ್ನಿ, ನಿಮ್ಮ ಮನೆಯಲ್ಲೇ ನಿಮಗೆ ಆತಿಥ್ಯ ನೋಡಿ. ಬನ್ನಿ ಬನ್ನಿ.
ಶಶಿ, ಅಪ್ಪಗಿನ್ನೂ ಟೀ ಕೊಟ್ಟಿಲ್ಲ, ನಾಷ್ಟ ಏನಾದರೂ ಮಾಡಿಕೊಡ್ಬೇಕು ತಾನೆ?
ಅತ್ತೆ ಟೀ ಕೊಟ್ಟಿದ್ದೀನಿ, ಇನ್ನೇ ನಾಷ್ಟ ಕೊಡ್ತೀನಿ ಅತ್ತೆ. ಶಶಿ, ಅಳಿಯಂದ್ರೆ ಎಲ್ಲಿ ಶಶಿ? ಇನ್ನೂ ಕಾಣ್ತಾನೆ ಇಲ್ಲ, ಎಲ್ಲಿ ಕೆಲ್ಸಕ್ಕೆ ಹೋದ್ರಾ? ಇಲ್ಲ ಅಪ್ಪ, ಇನ್ನೂ ಡ್ಯೂಟಿಗೆ ಹೋಗಿಲ್ಲ, ಒಳಗಡೆ ಇದ್ದಾರೆ, ಕರಿತೀನಿ ಇರಿ. ಬೇಬಿ ಬೇಬಿ ಎಲ್ಲಿದೆಯಾ ಬೇಬಿ? ಬೇಗ ಬಾ, ಹೊರಗಡೆ ಅಪ್ಪ ಬಂದಿದ್ದಾರೆ. ಬಂದೆ ಶಶಿ. ಮಾವ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೌದು, ಅತ್ತೆ ಬಂದಿಲ್ವಾ? ಅಳಿಯಂದ್ರೆ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಮಾವ. ಅತ್ತೆ ಬಂದಿಲ್ವಾ ಮಾವ? ಅವಳಿಗೆ ಹುಷಾರಿರಲಿಲ್ಲ, ನನಗೆ ಯಾಕೋ ಶಶಿ ನೋಡ್ಬೇಕಂತ ತುಂಬ ಅನಿಸ್ತು, ಅದಕ್ಕೇನೆ ಓಡ್ಕೊಂಡು ಬಂದ್ಬಿಟ್ಟೆ. ಬೀಗ್ರೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ನಾನು.
ಅದೇನು ಹೇಳಿ ಬೀಗ್ರೆ, ಮಾತಾಡಿ.
ಅದು ಗಣೇಶ್ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ಶಶಿನ ಮತ್ತು ಕೇಶವನ ಊರಿಗೆ ಕರೆಯೋಣ ಅಂತ ಬಂದೆ. ಕಳಿಸ್ಕೊಡ್ತೀರಾ?
ಆಯಿತು, ಕಳಿಸ್ಕೊಡ್ತೀವಿ ಬಿಡಿ.
ಶ್ರೀಕಾಂತಣ್ಣ, ತಪ್ಪು ತಿಳ್ಕೊಬೇಡಿ, ನಮ್ಮ ಮನೇಲಿ ಗಣೇಶನ ಕೂಡಿಸ್ತೇವೆ, ಕಳಿಸ್ಬೇಕೋ ಇಲ್ಲೋ? ಸರಿ ಆಯ್ತು ಬಿಡಿ, ಈ ವರ್ಷ ನಿಮ್ಮ ಮನೇಲೇ ಗಣೇಶನ ಹಬ್ಬ ಮಾಡಲಿ.
ಸರಿ, ಹಾಗಾದರೆ ಕಳಿಸ್ಕೊಡಿ, ಅವ್ರ ಜೊತೆ ನೀವು ಬರಬೇಕು.
ಶ್ರೀಕಾಂತಣ್ಣ, ಬರೋದೇನು ದೊಡ್ಡದಲ್ಲ, ಆದರೆ ನಮ್ಮ ಮನೇಲಿ ಗಣೇಶನ ಕೂಡಿಸ್ತೇವೆ, ಮುಂದಿನ ವರ್ಷ ಬರ್ತೇವೆ ಬಿಡಿ. ಇವರಿಬ್ಬರನ್ನು ಕಳಿಸ್ಕೊಡ್ತೀನಿ ಗಣೇಶನ ಹಬ್ಬಕ್ಕೆ, ಸರಿನಾ?
ಆಯಿತು ಬಿಗ್ರೆ, ಇನ್ನು ನಾನು ಹೊರಡ್ತೀನಿ.
ಕುತ್ಕೊಳ್ಳಿ ಬೀಗ್ರೆ, ಊಟ ಮಾಡ್ಕೊಂಡು ಹೋಗುವಂತ್ರಿ.
ಇಲ್ಲ, ಶಶಿ ನಾಷ್ಟ ಕೊಟ್ಟಿದ್ದು ತಿಂದೆ, ಊಟ ಅಲ್ಲೇ ಮನೇಲೇ ಮಾಡ್ತೀನಿ. ನಂದು ಸ್ವಲ್ಪ ಆಫೀಸ್ ಕೆಲಸ ಇದೆ, ಟೈಮ್ ಆಗುತ್ತೆ. ಸರಿ, ನಾ ಹೊರಡ್ಲಾ? ಸರಿ ಬೀಗ್ರೆ, ಅಳಿಯಂದ್ರೆ ನಾನಿನ್ನ ಊರಿಗೆ ಹೊರಡ್ತೀನಿ. ಶಶಿ ಬರಲಾ ಅಮ್ಮ? ನಾ ಊರಿಗೆ ಹೊರಡ್ತಾ ಇದ್ದೀನಿ. ಅಪ್ಪ ಇನ್ನೂ ಸ್ವಲ್ಪ ತನಕ ಇರಪ್ಪ, ಇವತ್ತು ಒಂದಿನ ಆದರೂ ಇರಪ್ಪ. ಹಾಗಲ್ಲ ಮಗಳೇ, ಇನ್ನೊಂದ್ಸತಿ ಬರ್ತಾನಲ್ಲ, ಈ ಮನೇಲಿ ಇದ್ಬಿಟ್ಟು ಹೋಗ್ತೀನಿ ಆಯಿತಾ? ಅಪ್ಪ ಅಪ್ಪ ನಾನು ಬಿಟ್ಟು ಹೋಗ್ತಾ ಇದೆಯಾ ಅಪ್ಪ? ಹಾಗೆಲ್ಲ ಅಳ್ಬಾರ್ದು ಮಗಳೇ, ಇದೇ ನಿನ್ನ ಮನೆ. ಈ ಗಂಡನ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಇವರೇನೆ, ಇವ್ರ ಜೊತೆ ನೀ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಹೀಗೆಲ್ಲ ಅಳ್ಬಾರ್ದಪ್ಪ. ಅಪ್ಪ ಅಳ್ಬಾರ್ದು ಮಗಳೇ, ನಾನು ಬರಲಾ? ಬಾಯ್ ಅಪ್ಪ, ಟಾಟಾ. ಸರಿ ಅಪ್ಪ ಅಮ್ಮ, ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ. ಬಾಯ್ ಅಪ್ಪ, ಬಾಯ್ ಅಮ್ಮ. ಶಶಿ, ನಾ ಹೋಗಿ ಬರಲಾ? ಬಾಯ್ ಬಾಯ್ ಬೇಬಿ.
ಶಾಂತು, ನಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೇನೆ.
ಶಶಿ, ಏನಾದರೂ ಕೆಲಸ ಇದ್ದರೆ ಮಾಡ್ಕೋ, ನಾ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಅತ್ತೆ, ನಾನು ಹೊರಗಡೆ ಹೋಗಬೇಕು, ಶಾಪಿಂಗ್ ಮಾಡಬೇಕಾಗಿದೆ.
ಸರಿ, ನೀವು ಹೋಗ್ಬಾ, ನಾನು ಆಮೇಲೆ ಹೊರಗಡೆ ಹೋಗಿ ಬರ್ತೀನಿ.
ಅತ್ತೆ, ನಾ ಹೋಗಿ ಬರ್ಲಾ? ಬಾಯ್ ಅತ್ತೆ.
ಶಶಿ, ಏನಿದು ಡ್ರೆಸ್ಸು? ಎಲ್ಲಿ ನಿನ್ನ ತಾಳಿ?
ಅತ್ತೆ, ಇದಕ್ಕೆಲ್ಲ ಮ್ಯಾಚಿಂಗ್ ಆಗಲ್ಲ, ಅದಕ್ಕೋಸ್ಕರ ಅದನ್ನು ಸೇಫ್ ಆಗಿ ಲಾಕರಲ್ಲಿ ಇಟ್ಟಿದ್ದೀನಿ ಅತ್ತೆ.
ಅಂದರೆ ತಾಳಿನ ಲಾಕರಲ್ಲಿ ಇಟ್ಟಿದ್ದೀಯಾ ಶಶಿ? ಇದೇನ ಮರ್ಯಾದೆ?
ಹಾಗಲ್ಲ ಅತ್ತೆ, ಈ ಡ್ರೆಸ್ಗೆ ಅದು ಸೂಟ್ ಆಗಲ್ಲ ಅತ್ತೆ. ಬೇಬಿಗೆ ಒಂದು ಫೋನ್ ಮಾಡಬೇಕಾಗಿತ್ತು ನನ್ನ ರಿಸೀವ್ ಮಾಡ್ಕೊಳಕ್ಕೆ.
ಬೇಬಿನಾ? ನೋಡು ಶಶಿ, ಗಂಡನಿಗೆ ಬೇಬಿ ಅಂತ ಕರಿಬೇಡ, ಅವನಿಗೆ ರೀ ಅಂತ ಕರಿ, ಆಯಿತಾ?
ಅತ್ತೆ, ಅದೆಲ್ಲ ಫ್ಯಾಷನ್, ಈಗೆಲ್ಲ ಚಿನ್ನಿ ಬೇಬಿ ಅಂತೇನೆ ಕರೆಯೋದು ಅತ್ತೆ.
ಅದೇನು ಪ್ಯಾಷನ್ನು ಮುಂಡವಕ್ಕೆ.
ಸರಿ ಅತ್ತೆ, ನಾ ಹೋಗ್ಬಿಟ್ಟು ಬರ್ತೀನಿ.
ಶಾಂತು, ಶಾಂತು, ಏನು ಒಬ್ಳೇ ಇದೀಯಾ? ಎಲ್ಲಿ ಸೊಸೆ?
ಅವಳು ಹೊರಗಡೆ ಹೋದ್ಲು ರೀ ಶಾಪಿಂಗ್ ಅಂತ.
ಒಬ್ಳೆ ಹೋದ್ಲಾ? ಕೇಶವನ್ ಜೊತೆ ಹೋಗ್ಬೇಕು ತಾನೆ?
ಇಲ್ಲ ರೀ, ಇಬ್ಬರು ಜೊತೆಯಾಗಿ ಹೋಗ್ತಾರಂತೆ ಶಾಪಿಂಗ್ಗೆ.
ಹೌದಾ? ಮತ್ತೆ ನಾವಿಬ್ರು ಹೋಗೋಣ ಬಾ ಶಾಪಿಂಗ್ಗೆ.
ನಮಗೆ ಯಾವ ಶಾಪಿಂಗಪ್ಪ?
ಏನಾದರೂ ಕೊಡಿಸ್ತೀನಿ ಬಾ ಶಾಂತು, ಸೀರೆನೋ ಏನಾದರೂ. ಏನು ಒಡವೆ ಬೇಕಾ ನಿನಗೆ?
ಒಡವೆನಾ? ಅಬ್ಬಬ್ಬಬ್ಬ, ಒಡವೆ ಮಾತು ವಿಷಯನೇ ಬೇಡ, ಒಂದು ಲಕ್ಷದ ಮೇಲೆ ಆಗ್ಬಿಟ್ಟಿದೆ. ನೀವೇನು ಇಷ್ಟು ಬೇಗ ಬಂದ್ರಿ? ಬನ್ನಿ ಕೂತ್ಕೋ ಬನ್ನಿ, ಊಟ ಮಾಡ್ತೀರಾ?
ಇಲ್ಲ ಕಣೆ, ಕೆಲಸ ಬೇಗ ಮುಗೀತು, ಅದಕ್ಕೆ ಬೇಗ ಬಂದ್ಬಿಟ್ಟೆ. ಶಾಂತು, ಶಾಂತು,
ಏನ್ರೀ?
ನೀ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ ಶಾಂತು.
ಅಯ್ಯೋ ಹೋಗಿಪ್ಪ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವರು ಕವಿತೆಯ.
ಓ, ಹಾಡು ಶುರುವಾಯಿತು.
ಅಯ್ಯೋ ಬಾರೆ ಗಿಡ್ಮೊಳಿ, ನಮ್ಗೇನೇನು ದೊಡ್ಡ ವಯಸ್ಸಾಗಿದೆ. ಬಾ ಶಾಪಿಂಗ್ ಹೋಗೋಣ ನಾವಿಬ್ರು.
ಹೋಗೋಣ ನಡೀರಿ ಹಾಗಾದರೆ.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಅಲ್ಲಿ ಮೊಗ್ಗಲ್ಲಿ ಸಿಗ್ಗಲ್ಲಿ ಒನ್ ಬೈ ಟು ಸೀಟಲ್ಲಿ ಮುತ್ತಿನ ಬೈಸ್ಕೋಪು ತೋರೆ ನೀನು. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ.
ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಅಲ್ಲಿ ಮೊಗ್ಗಲಿ ಸಿಗ್ಗಲಿ ಒನ್ ಬೈ ಟು ಸೀಟಲ್ಲಿ ಮುತ್ತಿನ ಬೈಸ್ಕೋಪು ತೋರೋ ನೀನು. ಬಾರೋ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ.